ಎಂಬತ್ತೊಂದನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡೋದಕ್ಕೆ ಮೂಲ ಕಾರಣಕರ್ತರಾಗಿದ್ದಂಥ ಕಾರಣಕರ್ತರಾಗಿದ್ದಂಥ ಪೂಜ್ಯ ಆರ್ಯ ಶ್ರೀ ಘನಶ್ಯಾಮ್ ದಾಸ್ ಗೋಯಲ್ಜಿರವರು ಪದ್ಮಶ್ರೀ ಪದವಿಯನ್ನು ಪದವಿ ಅವಾರ್ಡ್ ಪುರಸ್ಕೃತರಾಗಿರ್ತಕ್ಕಂಥವರು, ಈ ಸಂಸ್ಥೆಯ ಸಂಸ್ಥಾಪಕರು. ಅವರನ್ನು ನೆನೆಸ್ಕೊಳ್ತಾ, ಇದರಲ್ಲಿ ಉತ್ಪ್ರೇಕ್ಷೆ ಇಲ್ಲ ಮಾತು. ಅವ್ರು ನಮಗೆ ಜಮೀನು ಕೊಡದೆ ಹೋಗಿದ್ರೆ ನಾವು ಇದೆಲ್ಲ ಏನು ಮಾಡೋಕ್ಕಾಗ್ತಿರಲಿಲ್ಲ. ನಮ್ದು ಯಾವ ಸ್ವಂತ ಜಮೀನು ಇಲ್ಲಿ ಇಲ್ಲಿ ಇರಲಿಲ್ಲ. ಇರಲಿ, ಈಗ ನಾನು ಗಮನಿಸ್ಕೊಂಡೇ ಬಂದೆ, ನಿಮಗೆ ಮಾತು ಸಾಕಾಗಿದೆ ಅಂತ ಕಾಣ್ತದೆ, ನಿಜನಾ? ನಾನು ಇನ್ನೊಂದು ಸಂದರ್ಭದಲ್ಲಿ ಸೆಕೆಂಡ್ ಇಯರ್ ಪಿ ಯು ಸಿಯವ್ರನ್ನ ಮತ್ತು ಫಸ್ಟ್ ಇಯರ್ ಪಿ ಯು ಸಿಯವ್ರನ್ನ ಪ್ರತ್ಯೇಕವಾಗಿ ಕೂರಿಸ್ಕೊಂಡು ಕೆಲವು ಮಾತುಗಳನ್ನ ಆಡ್ತೀನಿ. ಈ ಸಂದರ್ಭದಲ್ಲಿ ನಿಮಗೂ ಒಂದೂವರೆ ಆಯಿತು, ಇವೆಲ್ಲ ಒಂದು ಗಂಟೆಗೆ ಊಟ ಮಾಡಿಬಿಡ್ತಿದ್ರಿ. ಹಳೇಗೌಡ ನಾಗವರ್ಣರವರು ಅವರು ಭಾಳ ಕಡಿಮೆ ಮಾತಾಡಿದ್ರು, ಭಾಳ ವಿಷಯಗಳನ್ನು ತುಂಬಿಸಿದ್ರು. ನೀವು ಗಮನಿಸಲಿಲ್ವೇನೋ ಅಂತ ನನಗೆ ಅವರು ಒಪ್ಕೊಂಡು ಬಂದು ಭಾಳ ಹೊತ್ತು ನಮ್ಮ ಜೊತೆಯಲ್ಲಿ ಕೂತ್ಕೊಂಡು ಕೇಳಿದ್ದಾರೆ. ಹೇಳಿದ ಕಡಿಮೆ, ಅವರು ಕನಿ ಕಡೆ ಕಡೆ ಪಕ್ಷ ಒಂದು ಗಂಟೆ ಆದರೂ ಭಾಷಣ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಅಷ್ಟು ಮಾಡಲಿಲ್ಲ. ಭಾಳ ವಿಚಾರವಂತರು. ಈ ಮೂಢನಂಬಿಕೆಗಳಲ್ಲಿ ಏನೇನೋ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು. ಅವರ ವಿವಾಹವಾದ್ದು ಕೂಡ ಒಂದು ಚಾರಿತ್ರಿಕವಾದ ವಿವಾಹ. ಅವರೂರಿನಲ್ಲಿ ಇದ್ದಂಥ ಒಬ್ಬ ಬಹಳ ಚೂಟಿಯಾದ ಹೆಣ್ಮಗಳು ಸುಂದರವತಿ, ಅವ್ರನ್ನ ಬಹಳ ಸರಳವಾಗಿ ಮದುವೆ ಆದರು ಒಂದೂರಲ್ಲೇ. ಅದು ಗ್ರಹಗತಿಗಳು, ಶಾಸ್ತ್ರ ಸಂಬಂಧ ಯಾವುದೂ ನೋಡಲಿಲ್ಲ. ಒಂದು ವಿನೂತನವಾದಂಥ ರೀತಿಯಲ್ಲಿ ವಿವಾಹವಾದರು. ಇವತ್ತು ಕೂಡ ಅಷ್ಟೇ ಹೆಂಡತಿ ಚೆನ್ನಾಗಿದ್ದಾರೆ. ಮೂರು ಜನ ಮಕ್ಕಳು, ಅದರಲ್ಲಿ ಮಗಳು ಪೂನಾದಲ್ಲಿದ್ದಾರೆ, ಇನ್ನಿಬ್ಬರು ಗಂಡು ಮಕ್ಕಳು ಬೆಂಗಳೂರಲ್ಲಿದ್ದಾರೆ. ಒಬ್ಬರು ಇಂಗ್ಲೀಷ್ ಪ್ರೊಫೆಸರು, ಇನ್ನೊಬ್ಬರು I T ಕಂಪ್ನಿಲಿದ್ದಾರೆ. ಇನ್ನು.
ನಾನು ವಿಚಾರಕ್ಕೆ ಬರೋದಾದರೆ ಹೆಚ್ಚು ಹೊತ್ತಾಗ್ತದೆ. ಸುಮ್ಮನೆ ನಿಮಗೆ ನೀರಿಳಿಯದ ಗಂಟಲು ಕಡುಬನ್ನು ತುರುಕಿದಂತಾಯಿತು ಅನ್ನೋದಾಗೋದು ಬೇಡ. ನೀರೇ ಇಳಿಯಲ್ಲ ಗಂಟಲಲ್ಲಿ, ಇನ್ನು ಕಡುಬಲ್ಲಿ ತಿರುಗ್ತೀರಿ. ಈಗ ಸಾಕಷ್ಟು ಕೇಳಿದ್ದೀರಿ, ನಮ್ಮ ಡೈರೆಕ್ಟರ್ಗಳೆಲ್ಲ ಸಾಕಷ್ಟು ಮಾತಾಡಿದ್ದಾರೆ. ಅವಾಗ ತುಂಬ ಅನಿವಾರ್ಯತೆ ನಮಗೆ. ಇಂಗ್ಲೀಷ್ ಬಂದಂಥ ಒಬ್ಬ ಮೇಡಮ್ ಬಂದರು. ಮೇಡಮು ಅವರು ಬಂದದ್ದು ಓದ್ತೀನಿ ಅಂತ ಹೇಳೋಕ್ಕೆ. ಇದು ನೀವು ಒಂದೇನು ಮಾಡೋಕ್ಕಾಯಿತು ಅಂದರೆ, ಮೊದಲು ಫಸ್ಟ್ ಪಿ ಯು ಸಿ ಹುಡುಗರಿಂದ ಮಾತಾಡಿಸಿ, ಆಮೇಲೆ ಸೆಕೆಂಡ್ ಪಿ ಯು ಸಿ ಕೆಲವು ಹುಡುಗರಿಂದ ಅದಕ್ಕೆ ಉತ್ತರವನ್ನು ಕೊಡಿಸುವಂಥ ಕೆಲಸ ಮಾಡಿಸ್ಬೇಕಾಗಿತ್ತು. ಅದೊಂದು ಕಾರ್ಯಕ್ರಮ ನೀವು ಮಾಡದೆ ಹೋದ್ರಿ. ಅಲ್ಲಿಂದ ಫ್ರೆಷರ್ಸ್ ಡೇ ಅಂತ ಕರೆಯೋರು. ನಾವೆಲ್ಲ freshers first year B ಎಗೆ ಹೋದಾಗ ನಮ್ಮನ್ನು ಸೀನಿಯರ್ಸು welcome ಮಾಡೋರು. ಏನಂದರೆ ಈ ಸಂದರ್ಭಕ್ಕೆ ಹೇಳೋದು, ನಮ್ಮ ಡಾಕ್ಟರ್ ಕಾಳೇಗೌಡರು ಹೇಳಿದ್ರು, ನಿಮ್ಮದೆಲ್ಲ ಈಗ ಹದಿ ಹರೆಯದ ವಯಸ್ಸು, ಹದಿ ಹರೆಯದ ವಯಸ್ಸು, ನಿಮ್ಮದು ಭಾಳ ಚಂಚಲವಾದ ಮನಸ್ಸು. ಚಂಚಲತೆಯನ್ನು ಬಿಗಿ ಹಿಡಿದು ಈ ಮೊಬೈಲ್ ಅಂತಕ್ಕಂಥ ವಿದ್ಯಾರ್ಥಿಗಳನ್ನು ಹಾಳು ಮಾಡ್ತಕ್ಕಂಥ ಆ ಉಪಕರಣವನ್ನು ಸ್ವಲ್ಪ ದೂರ ಇಟ್ಟು ಮನೆಯಲ್ಲಿ ಕಷ್ಟಪಟ್ಟು ಓದ್ರಿ. ಕಾಲೇಜಿನಲ್ಲಿ ಸಮಯ ಸಿಕ್ತಾಗೆಲ್ಲ ಓದ್ರಿ. ಓದಿ ನೀವೆಲ್ಲರೂ ಕೂಡ ಚೆನ್ನಾಗಿ ತೇರ್ಗಡೆಯನ್ನು ಆಗಬೇಕು ಅಂತಕ್ಕಂಥ ಆಶಯವನ್ನು ಹೇಳ್ತಾ ಮತ್ತೊಮ್ಮೆ ತಮಗೆ ಅಭಿನಂದನೆಗಳು.